ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಯುಗಾದಿ ಹಬ್ಬದ ದಿನ ನಾನು ತಿಳಿಸುವ ಈ ಒಂದು ವಸ್ತುವನ್ನು ನಿಮ್ಮ ಮನೆಯ ಹೊಸಲಿಗೆ ಕಟ್ಟಿದರೆ ನಿಮ್ಮ ಎಲ್ಲ ದೋಷಗಳು ದೂರವಾಗಿ ನಿಮಗೆ ಏಳಿಗೆ ಅನ್ನುವುದು ಕಾಣುತ್ತಾ ಹೋಗುತ್ತೀರಾ. ನಿಮ್ಮ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಅದು ದೂರವಾಗಿ ನಿಮಗೆ ಮನೆಯಲ್ಲಿ ಅನುಕೂಲವಾಗುತ್ತದೆ. ಹಾಗಾದರೆ ಆ ವಸ್ತು ಯಾವುದು, ಆ ವಸ್ತುವನ್ನು ಹೇಗೆ ಕಟ್ಟಬೇಕು, ಆ ವಸ್ತು ಎಲ್ಲಿ ಸಿಗುತ್ತದೆ ಹಾಗೂ ಯುಗಾದಿ ಹಬ್ಬದ ದಿನ ಏನೆಲ್ಲ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ. ವರ್ಷದ ಮೊದಲ ಹಬ್ಬ ಅಂತಲೇ ಹೇಳಬಹುದು. ಅಂದರೆ ಹೊಸ ವರ್ಷ ಯುಗಾದಿ, ಹೊಸ ವರ್ಷ ಎಲ್ಲರಿಗೂ ಸಹ ಯುಗಾದಿ ಹಬ್ಬ ಒಳಿತನ್ನು ತರಲಿ ಹಾಗೂ ತಮ್ಮ ಬಾಳಲ್ಲಿ ನೆಮ್ಮದಿ, ಸಂತೋಷ, ಯಶಸ್ಸು ಅನ್ನುವುದನ್ನು ಕೊಡುತ್ತಾ ಹೋಗಲಿ ಅಂತ ಈ ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಯುಗಾದಿ ಹಬ್ಬ ಅಂದರೆ ಸಾಕು, ಪ್ರತಿ ಮನೆ ಮನೆಯಲ್ಲೂ ಸಡಗರ, ಹಳ್ಳಿಗಳಲ್ಲಂತೂ ಹೆಚ್ಚಾಗಿನ ಸಡಗರ. ಗೋವುಗಳನ್ನು ತೊಳೆದು ಅದಕ್ಕೆ ಅಚ್ಚುಕಟ್ಟಾಗಿ ಅಲಂಕಾರವನ್ನು ಮಾಡಿ ಒಂದು ಸಂಭ್ರಮ ಪಡುವಂತಹ ಹಬ್ಬ ಯುಗಾದಿ. ಪ್ರತಿಯೊಬ್ಬರೂ ಮಾಡುವಂತಹ ಹಬ್ಬ ಯುಗಾದಿ ಹಬ್ಬ. ಆ ಯುಗಾದಿ ಹಬ್ಬದ ಆಚರಣೆ ಏನು, ವಿಶೇಷತೆ ಏನು, ವೈಜ್ಞಾನಿಕ ಕಾರಣ ಏನು ಎನ್ನುವುದನ್ನು ಹಾಗೂ ಈ ಹಬ್ಬದ ದಿನ ಏನೆಲ್ಲ ಮಾಡಬೇಕು ಎನ್ನುವುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ. ಯುಗಾದಿ ಹಬ್ಬ ಅಂದರೆ ಸಾಕು, ನಮ್ಮ ಹೆಣ್ಮಕ್ಳಿಗೆ ಎಲ್ಲಿಲ್ಲದ ಖುಷಿ. ಅದರಲ್ಲೂ ಹಳ್ಳಿ ಕಡೆ ಹೋದ್ರಂತೂ ನೀವು ಅದು ಹಬ್ಬದ ವಾತಾವರಣ ನೋಡೋದಕ್ಕೆ ಅಷ್ಟು ಚಂದ ಸ್ನೇಹಿತರೆ. ಮನೆ ಮನೆ ಮುಂದೆ ಸಗಣಿಯಿಂದ ಸಾರಿಸಿದ ವಠಾರಗಳು, ಅದರಲ್ಲಿ ರಂಗೋಲಿ, ಪ್ರತಿಯೊಂದು ಮನೆಯಲ್ಲೂ ತೋರಣ, ಹಬ್ಬದ ವಾತಾವರಣ ಅಂತ ಹೇಳ್ಕೊಡೋದೇ ನಮ್ಮ ಹಳ್ಳಿ ಅಂತ ಹಬ್ಬಕ್ಕಿರೋ ಅಂಥ ಕಾರಣಗಳನ್ನ, ವಿಶೇಷತೆಗಳನ್ನ ತಿಳಿಸ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ. ಹಿಂದೂ ಧರ್ಮದಲ್ಲಿ ಎಲ್ಲ ಹಬ್ಬ ಹರಿದಿನಗಳಿಗೆ ವಿಶೇಷ ಉಲ್ಲೇಖವಿದೆ. ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಹಬ್ಬ, ವ್ರತ, ಜಯಂತಿ, ಪೂಜೆ ಪುನಸ್ಕಾರಗಳಿಗೆ ಅತ್ಯಂತ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಹಿಂದೂ ಪಂಚಾಂಗದ ಪ್ರಕಾರ ಚೈತ್ರ ಮಾಸದ ಮೊದಲನೇ ಹಬ್ಬವೆಂದರೆ ಅದು ಯುಗಾದಿ. ಈ ಯುಗಾದಿ ಹಬ್ಬಕ್ಕೆ ಸಾಕಷ್ಟು ಮಹತ್ವವಿದೆ ಮತ್ತು ಹಿಂದೂ ಪುರಾಣಗಳಲ್ಲಿ ವಿಶೇಷ ಉಲ್ಲೇಖಗಳಿವೆ. ಇದು ವಿಶೇಷವಾಗಿ ಬ್ರಹ್ಮದೇವನಿಗೆ ಸಂಬಂಧಿಸಿದೆ. ಇದೇ ಯುಗಾದಿಯ ದಿನದಂದು ಬ್ರಹ್ಮದೇವನು ವಿಷ್ಣುವನ್ನು ಸೃಷ್ಟಿಸಲು ಪ್ರಾರಂಭಿಸಿದನು. ಆದ್ದರಿಂದ ಯುಗಾದಿಯನ್ನು ಬ್ರಹ್ಮಾಂಡದ ಸೃಷ್ಟಿ ಪ್ರಕ್ರಿಯೆ ಮೊದಲ ದಿನವೆಂದು ಪರಿಗಣಿಸಲಾಗಿದೆ.
ದಕ್ಷಿಣ ಭಾರತದ ಯುಗಾದಿಯು ಅಪಾರ ಸಾಂಸ್ಕೃತಿಕ, ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಮಹತ್ವವನ್ನು ಹೊಂದಿದೆ. 2025ರ ಮಾರ್ಚ್ 30 ಭಾನುವಾರದಂದು ವಿಶೇಷವಾದ ಯುಗಾದಿ ಹಬ್ಬ. ನಿಮ್ಮ ಮನೆಯ ಬಾಗಿಲಿಗೆ ಈ ಒಂದು ವಸ್ತುವನ್ನು ಈಗ ಹೇಳುವ ನಿಯಮಗಳನ್ನು ಪಾಲಿಸಿ ಕಟ್ಟಿದರೆ ವರ್ಷ ಪೂರ್ತಿ ನಿಮ್ಮ ಕೆಲಸ ಕಾರ್ಯಗಳು ಯಶಸ್ವಿಯಾಗಲು ಗುರುವಿನ ಬಲ ಸಿಗುತ್ತದೆ. ವಿಶೇಷವಾದ ಏಳಿಗೆ ಪ್ರಾಪ್ತಿಯಾಗುತ್ತೆ. ಇಡೀ ಮನೆಗೆ ಧನಾತ್ಮಕ ಶಕ್ತಿ ಪ್ರವೇಶದಿಂದ ಮಾನಸಿಕ ನೆಮ್ಮದಿ, ಹಣ, ಐಶ್ವರ್ಯದ ಜೊತೆಗೆ ಲಕ್ಷ್ಮಿಯ ಕೃಪೆ ಅನುಗ್ರಹಿಸುತ್ತದೆ. ಯುಗಾದಿ ಹಬ್ಬವೆಂದರೆ ಮನುಷ್ಯರಿಗಲ್ಲದೆ ಇಡೀ ಪ್ರಕೃತಿಗೆ ಹಬ್ಬ. ಇಡೀ ಭುವನವೆಲ್ಲ ಹಚ್ಚ ಹಸಿರಿನಿಂದ ಕೂಡಿರುತ್ತದೆ. ಜೊತೆಗೆ ಮನೆಗೆ ಹಸಿರಿನ ತೋರಣ, ಬಣ್ಣ ಬಣ್ಣದ ರಂಗೋಲಿ, ಹೊಸ ಬಟ್ಟೆಗಳು, ಜೊತೆಗೆ ಎಣ್ಣೆ ಸ್ನಾನ, ಬಿಸಿ ನೀರಿನ ಮಜ್ಜನ, ಬೇವು ಬೆಲ್ಲದ ರುಚಿ, ಸಿಹಿ ತಿಂಡಿಗಳು, ಬಗೆ ಬಗೆಯ ತಿಂಡಿ ತಿನಿಸುಗಳು ಇವೆಲ್ಲವೂ ಕೂಡ ಹಬ್ಬದ ಮೆರುಗನ್ನು ಹೆಚ್ಚಿಸುತ್ತವೆ. ಬೆಳಗ್ಗೆಯೇ ಎಣ್ಣೆ ಮಜ್ಜನ ಮಾಡಿಕೊಂಡು ಬಿಸಿ ನೀರಿನ ಸ್ನಾನ, ಹೊಸ ಬಟ್ಟೆ ತೊಟ್ಟು ದೇವರಿಗೆ ಪೂಜೆ ಮಾಡಿ ಬೇವು ಬೆಲ್ಲವನ್ನು ತಿಂದು ಒಳ್ಳೆಯ ಮಾತನಾಡುತ್ತಾ ವರ್ಷದ ಮೊದಲನೆಯ ಹಬ್ಬವನ್ನು ಆಚರಿಸುವುದು. ಈ ವರ್ಷ ಯುಗಾದಿಯಂದು ಬಾಗಿಲಿಗೆ ಈ ಒಂದು ವಸ್ತುವನ್ನು ಕಟ್ಟಿ ವರ್ಷ ಪೂರ್ತಿ ಮನೆಯಲ್ಲಾಗುವ ಬದಲಾವಣೆಗಳನ್ನು ಗಮನಿಸಿ. ಯಾವ ವಸ್ತುವನ್ನು ಹಾಕಿ ಹೇಗೆ ಕಟ್ಟಬೇಕು ಎಂಬ ಎಲ್ಲ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಸಂಪೂರ್ಣವಾಗಿ ಈ ವಿಡಿಯೋವನ್ನು ನೋಡಿ. ಈ ವರ್ಷ ಯುಗಾದಿ ಹಬ್ಬವು 2025ರ ಮಾರ್ಚ್ 30ರ ಭಾನುವಾರದಂದು ಬಂದಿದೆ. ಈ ಹಬ್ಬದ ವಿಶೇಷ ಸಮಯವು ಬಂದು ಮಾರ್ಚ್ 29, 2025ರ ಸಂಜೆ 5:57ರಿಂದ ಪ್ರಾರಂಭವಾಗಿ ಮಾರ್ಚ್ 30ರ ಮಧ್ಯಾಹ್ನ 2:19ಕ್ಕೆ ಮುಗಿಯುತ್ತದೆ. ಈ ಬಾರಿ ಯುಗಾದಿಯ ದಿನ ಬೆಳಗ್ಗೆ ಸೂರ್ಯ ಹುಟ್ಟುವ ಮೊದಲೇ ಎದ್ದು ಈ ಒಂದು ಕೆಲಸವನ್ನು ತಪ್ಪದೆ ಮಾಡಿ. ಮನೆಯ ಹಿರಿಯರು ಅಂದರೆ ಅಪ್ಪ ಅಮ್ಮ, ಅತ್ತೆ ಮಾವ, ಅಣ್ಣ ಅಕ್ಕ ಅಥವಾ ಯಾರೇ ವಯಸ್ಸಾದ ಹಿರಿಯರಿದ್ದರೆ ಅವರ ಕೈಯಲ್ಲಿ ಈ ಒಂದು ಕೆಲಸವನ್ನು ಮಾಡಿಸಿ. ಮೊದಲೇ ಮನೆಗೆ ಚೆನ್ನಾಗಿರುವ ಅರಿಶಿಣ ಕೊಂಬನ್ನು ತಂದಿರಬೇಕು. ಸಮಸಂಖ್ಯೆಯಲ್ಲಿ ಅರಿಶಿಣ ಕೊಂಬನ್ನು ಹಬ್ಬದ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ತೋರಣದ ರೀತಿ ಕಟ್ಟಿಕೊಳ್ಳಬೇಕು. ಹೂವು ಕಟ್ಟುವ ರೀತಿಯಲ್ಲಿ 2, 4, 8, 12 ಅಥವಾ 16 ಹೀಗೆ ಸಮಸಂಖ್ಯೆಯಲ್ಲಿ ಅರಿಶಿಣ ಕೊಂಬುಗಳನ್ನು ಮನೆಯ ಬಾಗಿಲಿಗೆ ಕಟ್ಟಿ ತೋರಣದ ರೀತಿ ಕಟ್ಟಬೇಕು. ಒಂದೊಂದು ಅರಿಶಿಣ ಕೊಂಬಿಗೂ ಅಂತರವನ್ನು ಬಿಡಬೇಕು. ತೋರಣ ತಯಾರಿಸಿದ ಮೇಲೆ ಕೈಯಲ್ಲಿ ತೋರಣ ಹಿಡಿದುಕೊಂಡು ಈ ರೀತಿಯಾಗಿ ಸಂಕಲ್ಪ ಮಾಡಬೇಕು. ವಿಶೇಷವಾದ ಯುಗಾದಿಯ ದಿನದಂದು ಈ ವಿಶೇಷವಾದ ಅರಿಶಿಣ ತೋರಣವನ್ನು ಕಟ್ಟುತ್ತಿದ್ದೇನೆ. ಈ ತೋರಣದ ಶಕ್ತಿಯು ಯಾವುದೇ ನಕಾರಾತ್ಮಕ ಶಕ್ತಿಯ ಮನೆಗೆ ಪ್ರವೇಶ ಮಾಡದಂತೆ ತಡೆಯಲಿ. ಈ ತೋರಣದ ಕೆಳಗೆ ಓಡಾಡುವ ಮನೆಯ ಸದಸ್ಯರಿಗೆ ವಿಶೇಷವಾಗಿ ಗುರುವಿನ ರಕ್ಷಣೆ ಸಿಗಲಿ, ಯಶಸ್ಸು ಸಿಗಲಿ. ಮನೆಯ ಯಜಮಾನ ಯಜಮಾನಿಯರು ಮಾಡುವ ಕೆಲಸದಿಂದ ಮನೆಯ ಏಳಿಗೆಯಾಗಲಿ. ಮಾಟ ಮಂತ್ರದಂತಹ ದುಷ್ಟ ಶಕ್ತಿಗಳು ನಶಿಸಿ ಹೋಗಲಿ ಎಂದು ನಿಮ್ಮ ಇಷ್ಟ ದೇವರ ಹೆಸರು.
ಮನೆದೇವರು ಅಥವಾ ಕುಲದೇವರ ಹೆಸರು ಹಾಗೂ ಗುರುವನ್ನು ನೆನೆದು ನಮಸ್ಕಾರ ಮಾಡಿಕೊಳ್ಳಬೇಕು. ನಂತರ ಈ ಅರಿಶಿಣದ ತೋರಣವನ್ನು ಮಾವಿನ ತೋರಣವನ್ನು ಕಟ್ಟಿರುವ ಅದೇ ಜಾಗದಲ್ಲಿ ಕಟ್ಟಬೇಕು. ಈ ತೋರಣವನ್ನು ಎಷ್ಟು ದಿನ ಬೇಕಾದರೂ ಬಾಗಿಲಿನಲ್ಲೇ ಬಿಡಬಹುದು. ತಾನಾಗಿಯೇ ಈ ತೋರಣ ಒಣಗಿದರೆ ಅಥವಾ ಬಿದ್ದರೆ ಸಮೀಪದಲ್ಲಿರುವ ಯಾವುದಾದರೂ ದೈವ ವೃಕ್ಷ ಅಥವಾ ತೆಂಗಿನ ಮರ ಅಥವಾ ಅರಳಿ ಮರದ ಬುಡಕ್ಕೆ ಹಾಕಬೇಕು. ಈ ತೋರಣವನ್ನು ಒಂದು ವರ್ಷದವರೆಗೆ ಇರುವಂತೆ ನೋಡಿಕೊಳ್ಳಬಹುದು. ಈ ತೋರಣವನ್ನು ದೇವರ ಮನೆಯ ಬಾಗಿಲಿಗೂ ಕೂಡ ಕಟ್ಟಬಹುದು. ಹಬ್ಬದ ದಿನ ಈ ತೋರಣವನ್ನು ತಯಾರಿಸಿಕೊಂಡು ಒಂದನ್ನು ಮನೆಯ ಬಾಗಿಲಿಗೆ ಮತ್ತು ಇನ್ನೊಂದು ತೋರಣವನ್ನು ದೇವರ ಮನೆಯ ಬಾಗಿಲಿಗೆ ಕಟ್ಟಿದ ನಂತರ ಆಗುವಂತಹ ಪರಿಣಾಮ ಅಥವಾ ಬದಲಾವಣೆಗಳನ್ನು ನೀವೇ ನೋಡುತ್ತೀರಾ. ವೈಜ್ಞಾನಿಕವಾಗಿಯೂ ಈ ತೋರಣ ಕೆಲಸ ಮಾಡುತ್ತದೆ. ಯಾವುದೇ ಕ್ರಿಮಿ ಕೀಟಗಳು ಮನೆಗೆ ಬರದಂತೆ ತಡೆಯುತ್ತದೆ. ವೈಜ್ಞಾನಿಕ ರೀತಿಯಿಂದಲೂ ಮತ್ತು ಶಾಸ್ತ್ರದ ರೀತಿಯಿಂದಲೂ ನಿಮ್ಮ ಮನೆಗೆ ಇದರಿಂದ ಅನೇಕ ಲಾಭಗಳಾಗುತ್ತವೆ. ಇದರಿಂದ ನಿಮ್ಮ ಮನೆಯ ಮೇಲಿನ ಕೆಟ್ಟ ದೃಷ್ಟಿ, ನರದೃಷ್ಟಿ ಕಡಿಮೆಯಾಗುತ್ತವೆ. ಯಾರಿಗಾದರೂ ಸರಿ ವಿದ್ಯೆಯಲ್ಲಿ ಅಥವಾ ಉದ್ಯೋಗದಲ್ಲಿ ಜಯವನ್ನು ಕಾಣಲು ಗುರುಬಲ ಬೇಕೇ ಬೇಕು. ಹಾಗೆಯೇ ಮದುವೆಯಾಗಲು, ಕಂಕಣ ಕೂಡಿ ಬರಲು, ಸಂತಾನ ಅಭಿವೃದ್ಧಿಯಾಗಲು ಕೂಡ ಗುರುಬಲ ಬೇಕೇ ಬೇಕು. ಹಾಗೆ ವ್ಯವಹಾರ ವ್ಯಾಪಾರಗಳಲ್ಲಿ ಕೂಡ ಯಶಸ್ಸನ್ನು ಕಾಣಲು ಗುರುಬಲ ಬೇಕೇ ಬೇಕು. ಬೇರೆ ಯಾವುದೇ ಕ್ಷೇತ್ರಗಳಲ್ಲಿ ಯಾವುದೇ ಕೆಲಸಗಳಾಗಲಿ ಯಶಸ್ಸನ್ನು ಕಾಣಲು ಗುರುಬಲ ಬೇಕೇ ಬೇಕು. ಅರಿಶಿಣಕ್ಕೆ ಅಧಿಪತಿ ಅಂದರೆ ಗುರು. ಈ ಒಂದು ಅರಿಶಿಣದ ಪರಿಹಾರವನ್ನು ಮಾಡುವುದರಿಂದ ಎಲ್ಲದರಲ್ಲಿಯೂ ಯಶಸ್ಸನ್ನು ಕಾಣುತ್ತೀರಾ. ಹಾಗೆಯೇ ಎಲ್ಲ ಸಂಕಷ್ಟ, ತೊಂದರೆ, ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆಯುತ್ತೀರಾ. ಇದನ್ನು ಮಾಡುವುದರಿಂದ ಮನೆಯ ಎಲ್ಲ ಸದಸ್ಯರಿಗೆಲ್ಲ ಗುರುಬಲ ಪ್ರಾಪ್ತಿಯಾಗಿ ಎಲ್ಲದರಲ್ಲೂ ಯಶಸ್ಸು, ಏಳಿಗೆ ಪ್ರಾಪ್ತಿಯಾಗುತ್ತದೆ. ಸ್ನೇಹಿತರೆ, ಈಗ ನಾನು ಮೇಲೆ ತಿಳಿಸಿದ ಈ ಪರಿಹಾರವನ್ನು ಮಾಡಿಕೊಳ್ಳುವುದರಿಂದ ನಿಮ್ಮ ಜೀವನದಲ್ಲಾಗುವ ಬದಲಾವಣೆಗಳು ಹಾಗೂ ಏಳಿಗೆಯನ್ನು ನೀವೇ ನೋಡುತ್ತೀರಾ. ಯುಗಾದಿ ಹಬ್ಬದ ದಿನ ಈ ಅರಿಶಿಣದ ಪರಿಹಾರವನ್ನು ಮಾಡಿ ನೋಡಿ, ನೀವೇ ಹೇಳುತ್ತೀರಾ ಇದರಿಂದ ಕಂಡಂತಹ ಬದಲಾವಣೆ ಹಾಗೂ ನಿಮಗೆ ಸಿಕ್ಕಂಥ ಚೈತನ್ಯವನ್ನು. ಅರಿಶಿಣದಲ್ಲಿ ತುಂಬ ವಿಶಿಷ್ಟವಾದ ಶಕ್ತಿ ಇದೆ ಸ್ನೇಹಿತರೆ. ಇವರೇನೋ ಹೇಳಿದ್ದಾರೆ, ಇದರಿಂದ ಆಗುತ್ತೋ ಆಗುವುದಿಲ್ಲವೋ ಅನುಮಾನ ಬೇಡ, ಒಂದು ಸಾರಿ ಮಾಡಿ ನೋಡಿ.